ತಮ್ಮನ ಕೊಡೋಣ ಅಲ್ವಾ ವಸಿ ಎಂದಳು ಸನಾ. ಸಾರಿ ಸನಾ, ನನಗಿನ್ನೂ ಎಂದು ಧನುಷ್ ತಮಾಷೆ ಮಾಡುವಾಗಲೇ ಈ ಸಲ ಮದುವೆ ಆಗಿಲ್ಲ ಅಂದರೆ ನಾನು ಮದುವೆ ಆಗ್ತೀನಿ ಅಂದು ನಂಬಿಸಿ ಮೋಸ ಮಾಡಿ 3 ತಿಂಗಳು ಮಾಡಿ ಓಡೋಗಿದ್ದ ಅಂತ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಷ್ಟೇ ಎಂದು ಸನಾ. ಎಲ್ಲರೂ ನಗಾಡಿದ್ರು. ಹಾಗೆ ನಮ್ಮ ಮದುವೆ ಕೂಡ ಅಲ್ವಾ ರಜತ್ ಎಂದಳು ನೈರಾ. ಎಸ್ ಎಂದು ರಜತ್ ಕೂಡ ಅವ್ರ ಮದುವೆ ಬಗ್ಗೆ ಮಾತಾಡುವಾಗ ಸಿರಿಗೆ ವಿರಾಜ್ ತನ್ನ ಬಳಿ ಬಿಟ್ಟು ಮಿಕ್ಕೆಲ್ಲರ ಜೊತೆಗೂ ಮಾತಾಡ್ತಾ ಇರೋದು ನೋಡಿ ಬೇಸರ ಆಯಿತು. ಅಳಿಯಂದ್ರೆ ನಾನು ಕೂಡ ನಿಮಗೆ ನಮ್ಮ ಚೋಟು ಬಗ್ಗೆ ಹೇಳೋದು ತಡ ಮಾಡಿದ್ದೀನಿ, ದಯಮಾಡಿ ಕ್ಷಮಿಸಿ ಎಂದರು ರಮಣಕಾಂತ್. It's okay ಮಾವ, ಎಲ್ಲವೂ ಟೈಮ್ ಅಷ್ಟೇ ಎಂದ. ಪಪ್ಪ, ಇವರೆಲ್ಲ ಯಾರು ಪಪ್ಪ? ನನಗೆ ಇವರೆಲ್ಲ ನಿಮಗೆ ಏನಾಗಬೇಕು ಅಂತ ಪರಿಚಯ ಮಾಡಿಸ್ಬೇಕು ತಾನೇ ಎಂದು ಜೋರು ಮಾಡಿದ್ದ ಚೋಟು. ಅವನಿಗೂ ಆಗಿಂದ ವಿರಾಜ್ ಬಳಿ ಎಲ್ಲರೂ ಮಾತಾಡೋದು ನೋಡಿ ಏನೂ ಅರ್ಥ ಆಗಿರ್ಲಿಲ್ವಲ್ಲ, ಅದಕ್ಕೆ ನಾವೇ ನಮ್ಮ ಚೋಟ ರಾವಣ್ಗೆ ಪರಿಚಯ ಮಾಡ್ಕೊಳ್ತೀವಿ ಎಂದವರು.